ಅಂಕಲ್, ಅಂಕಲ್, ನೀವು ಆಂಟಿನ ಕರ್ಕೊಂಡು ಮನೆಗೆ ಹೋಗಿ. ನಾನು ಅನುಷಾ ಇಬ್ಬರು ಇಲ್ಲೇ ಇರ್ತೀವಿ.
ಇಲ್ಲ, ನಾನು ನನ್ನ ಮಗಳನ್ನ ಬಿಟ್ಟು ಎಲ್ಲೂ ಹೋಗಲ್ಲ.
ಡಾಕ್ಟರ್ ಬಂದರು. ಡಾಕ್ಟ್ರೆ, ನನ್ನ ಮಗಳು ಹೇಗಿದ್ದಾಳೆ? ಹೇ, ನಥಿಂಗ್ ಟು ವರಿ. ಊಟ ಮಾಡಿಲ್ವಲ್ಲ, ಹಾಗಾಗಿ ತಲೆ ಸುತ್ತಿ ಬಿದ್ದಿದ್ದಾರೆ ಅಷ್ಟೆ. ಇನ್ನೂ ಜ್ಞಾನ ಬಂದಿಲ್ಲ. ನೀವು ಯಾರೂ ಹೋಗಿ ಡಿಸ್ಟರ್ಬ್ ಮಾಡಬೇಡಿ.
ಅವಳ ಪ್ರಾಣಕ್ಕೇನು ಅಪಾಯ ಇಲ್ಲ ಅಲ್ವಾ ಡಾಕ್ಟ್ರೆ?
ಛೇ ಛೇ, ಆ ರೀತಿ ಏನೂ ಇಲ್ಲ. ಅಂಕಲ್, ಡಾಕ್ಟ್ರೆ ಹೇಳಿದ್ರಲ್ವಾ ಏನೂ ತೊಂದರೆ ಇಲ್ಲ ಅಂತ. ನೀವು ಆಂಟಿನ ಕರ್ಕೊಂಡು ಮನೆಗೆ ಹೋಗಿ, ನಾನು ಅನುಷಾ ಇಲ್ಲೇ ಇರ್ತೀವಿ. ಸ್ಫೂರ್ತಿಗೆ ಜ್ಞಾನ ಬಂದಮೇಲೆ ನಾನು ನಿಮಗೆ ಫೋನ್ ಮಾಡ್ತೀನಿ.
ಹೌದು ಆಂಟಿ, ನೀವು ಅಂಕಲ್ ಇಬ್ರು ಮನೆಗೆ ಹೋಗಿ. ಅವಾಗ್ಲಿಂದ ಒಂದೇ ಸಮ ಹತ್ತು ಹತ್ತು ಸುಸ್ತಾಗಿ ಹೋಗಿದ್ದೀರಾ. ಈಗೇನು ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದಾರಲ್ವಾ, ಆರಾಮಾಗಿ ಮನೆಗೆ ಹೋಗಿ. ಏನೇ ಇದ್ರೂ ನಾನು ನಿಮಗೆ ಫೋನ್ ಮಾಡ್ತೀನಿ. ಇಲ್ಲ ಅನುಷಾ, ನನ್ಗೆ ಇಲ್ಲಿಂದ ಮನೆಗೆ ಹೋಗಕ್ ಸಾಧ್ಯ ಇಲ್ಲ, ನನಗೆ ಆಗ್ತಾ ಇಲ್ಲ, ನಾನು ಇಲ್ಲೇ ಇರ್ತೀನಿ.
ಶಾಂತ, ನೀನು ಇಷ್ಟೊತ್ತನಕ ಹತ್ತು ಹತ್ತು ಸಾಕಾಗೋಗಿದ್ಯಾ. ಬೆಳಗ್ಗೆ BP ಮಾತ್ರನೂ ತಗೊಂಡಿಲ್ಲ ನೀನು. ಮತ್ತೆ ನಿನಗೇನಾದರೂ ಆದರೆ ಬೇಡ, ನಾವಿಬ್ರು ಮನೆಗೆ ಹೋಗೋಣ ನಡಿ. ಡಾಕ್ಟರ್ ಹೇಳಿದಾರಲ್ವಾ ಸ್ಫೂರ್ತಿಗೇನೂ ಅಪಾಯ ಇಲ್ಲ ಅಂತ. ನಡಿ, ಏನೇ ಇದ್ರೂ ಇವರಿಬ್ರು ನೋಡ್ಕೊಳ್ತಾರೆ.
ಅಂಕಿತ್ ಅನುಷಾ ಇಬ್ರು ಸ್ಫೂರ್ತಿ ತನ್ನ ತಾಯಿನ ಸಮಾಧಾನ ಮಾಡಿ ಮನೆ ಕಳಿಸ್ತಾರೆ. ಸದ್ಯ ಡಾಕ್ಟರ್ ಏನು ಅಪಾಯ ಇಲ್ಲ ಅಂತ ಹೇಳಿದ್ದಾರೆ, ನನಗೆಷ್ಟೋ ಸಮಾಧಾನ ಆಯ್ತು ಇವಾಗ.
ಹೌದು, ಆದರೆ ಸ್ಫೂರ್ತಿ ಯಾಕೆ ಊಟ ತಿಂಡಿ ಏನೂ ಮಾಡ್ತಾ ಇಲ್ಲ? ಏನಾಗಿದೆ ಅವಳಿಗೆ? ಅದೇ ಗೊತ್ತಾಗ್ತಿಲ್ಲಪ್ಪ.
ಹೌದು, ನನಗೂ ಅದೇ ಅರ್ಥ ಆಗ್ತಿಲ್ಲ.
ಹಲೋ ಹಲೋ ಅಂಕಿತ್, ಎಲ್ಲಿದ್ಯಾ? ಇಲ್ಲೇ ಹಾಸ್ಪಿಟಲಲ್ಲೇ ಇದ್ದೀನಿ ಕಣೋ. ಸ್ಫೂರ್ತಿ ಅವ್ರು ಇವಾಗ ಹೇಗಿದ್ದಾರೆ? ಡಾಕ್ಟ್ರು ಪ್ರಾಣಕ್ಕೇನೋ ಅಪಾಯ ಇಲ್ಲ ಅಂತ ಹೇಳಿದ್ರು, ಆದರೆ ಅವ್ರಿಗಿನ್ನೂ ಜ್ಞಾನ ಬಂದಿಲ್ಲ. ಹೌದಾ? ಹ್ಞೂ, ಪಾಪ ಅವ್ರ ಅಪ್ಪ ಅಮ್ಮ ಅಂತೂ ಹತ್ತು ಹತ್ತು ಸಾಕಾಗಿ ಹೋಗಿದ್ದಾರೆ. ನಾವಿವಾಗ ಅವರಿಬ್ಬರನ್ನು ಮನೆ ಕಳಿಸಿದ್ವಿ. ಅನುಷಾ ನಾನು ಇಲ್ಲೇ ಇದ್ದೀವಿ. ಹೌದಾ? ಸರಿ, ನಾನು ಅಲ್ಲಿಗೆ ಬರ್ತೀನಿ ತಡಿ.
ಯಾರ್ ಫೋನ್ ಇಷ್ಟೊತ್ತಿನಲ್ಲಿ?
ಇನ್ಯಾರು, ಪ್ರೀತಮ್. ಅವನಿವಾಗ ಇಲ್ಲಿಗೆ ಬರ್ತಾನಂತೆ.
ಸ್ವಲ್ಪ ಹೊತ್ತಾದ್ಮೇಲೆ ಪ್ರೀತಮ್ ಹಾಸ್ಪಿಟಲ್ಗೆ ಬರ್ತಾನೆ.
ಅಂಕಿತ್ ಬಾ ಪ್ರೀತಮ್, ಗಾಬರಿ ಪಡೋಂಥದ್ದು ಏನೂ ಇಲ್ಲ ಕಣೋ, ಆರಾಮಾಗಿರು. ಸರಿ, ನೀವಿಬ್ರು ಊಟ ಮಾಡಿದ್ರಾ? ಊಟನ? ಸ್ಫೂರ್ತಿ ಇದ್ದಿದ್ದ ಸ್ಥಿತಿ ನೋಡಿ ನನಗೂ ಅನುಷಂಗೂ ಕೈ ಕಾಲೇ ಓಡ್ಲಿಲ್ಲ. ಇನ್ನು ಊಟ ಎಲ್ಲಪ್ಪ ಮಾಡ್ತೀವಿ? ಸರಿ, ಹಾಗಾದ್ರೆ ನಾನಿಲ್ಲಿರ್ತೀನಿ, ನೀನು ಅನುಷಾ ಅವರಿಬ್ರು ಹೋಗಿ ಇಲ್ಲೇ ಎಲ್ಲಾದರೂ ತಿನ್ಕೊಂಡು ಬನ್ನಿ. ಹೇಗೋ ಅಲ್ಲಿಂದಾನೇ ಬಂದೆ, ಪಾರ್ಸಲ್ ಆದರೂ ತಂದ್ಯಾ? ನೀವು ಊಟ ಮಾಡಿಲ್ಲ ಅಂತ ನಂಗೆ ಗೊತ್ತಿರಲಿಲ್ಲ ಕಣ. ಸರಿ, ನಾನು ಇಲ್ಲಿರ್ತೀನಿ, ನೀವು ಹೋಗಿ ಊಟ ಮಾಡ್ಕೊಂಡು ಬನ್ನಿ. ಸರಿ ಅನುಷಾ ಬಾ, ಇಲ್ಲೇ ಎಲ್ಲ ಹೋಗಿ ಏನಾದರೂ ಒಂಚೂರು ತಿನ್ಕೊಂಡು ಬರೋಣ.
ಪ್ರೀತಮ್ ಅವರೇ, ನೀವು ಇಲ್ಲೇ ಇರಿ ಆಯ್ತಾ, ಎಲ್ಲೂ ಹೋಗ್ಬೇಡಿ. ಸ್ಫೂರ್ತಿಗೆ ಏನಾದ್ರೂ ಜ್ಞಾನ ಬಂದ್ರೆ ಡಾಕ್ಟ್ರು ಅವ್ರ ಕಡೆಯವ್ರು ಯಾರಿದ್ದೀರಾ ಅಂತ ಕರೀತಾರಲ್ವಾ?
ನೀವು ಅದ್ರ ಬಗ್ಗೆ ಎಲ್ಲ ಏನೂ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ಹೋಗಿ ಊಟ ಮಾಡ್ಕೊಂಡು ಬನ್ನಿ, ನಾನು ಇಲ್ಲೇ ಇರ್ತೀನಿ.
ಸ್ಫೂರ್ತಿ, ಯಾಕೆ ಈ ಥರ ಎಲ್ಲ ಮಾಡ್ಕೊಂಡೆ? ಛೆ, ಇದೆಲ್ಲ ನನ್ನಿಂದನೇ ಆಯ್ತೇನೋ. ಡಾಕ್ಟರ್, ಸ್ಫೂರ್ತಿ ಅವ್ರಿಗೆ ಜ್ಞಾನ ಬಂತ? ಹಾ, ಜ್ಞಾನ ಬಂದಿದೆ. ಬೇಕಿದ್ರೆ ಹೋಗಿ ನೋಡ್ಬೋದು. ಅವ್ರ ಕಡೆಯವರೆಲ್ಲ ಎಲ್ಲಿ? ಬರ್ತಾರೆ. ನಾನೀಗ ಒಳಗಡೆ ಹೋಗ್ಬೋದಾ? ಹಾ, ಹೋಗಿ. ಸ್ಫೂರ್ತಿ, ಸ್ಫೂರ್ತಿ ಹೇಗಿದ್ದೀರಾ?
ನಾನು ಹೇಗಿದ್ರೆ ನಿಮ್ಗೇನು?
ಯಾಕೆ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ?
ಏನಿದೆ ನಮ್ಮಿಬ್ಬರ ನಡುವೆ ಮಾತಾಡೋಕ್ಕೆ? ನಾನು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಎಷ್ಟು ಹೇಳಿದ್ರು ನಿಮಗೆ ನಂಬಿಕೆನೇ ಬರ್ತಿಲ್ವಲ್ಲ ಪ್ರೀತಮ್. ಈಗಲಾದ್ರೂ ನಂಬಿಕೆ ಬಂತಾ?
ಸ್ಫೂರ್ತಿ, ನೀನು ನನ್ನ ಪ್ರೀತಿ ಮಾಡ್ತಿದ್ಯಾ ಅಂತ ನನಗೆ ಗೊತ್ತು. ಆದರೆ ನಮ್ಮಿಬ್ಬರು ಮದುವೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಆ ರೀತಿ ನಡ್ಕೋಬೇಕಾಯ್ತು. ಆದರೆ ನೀನು ಅದನ್ನು ಸೀರಿಯಸ್ ಆಗಿ ತಗೊಂಡು ಇಷ್ಟೆಲ್ಲ ಮಾಡ್ಕೊಂಡಿದ್ಯಲ್ಲ. ಸಾರಿ ಸ್ಫೂರ್ತಿ, ನಿನ್ನೆ ಪರಿಸ್ಥಿತಿಗೆ ನಾನೇ ಕಾರಣ. I am very sorry.
ಈಗಲಾದ್ರೂ ನಿಮಗೆ ನಾನು ನಿಮ್ಮನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ನಂಬಿಕೆ ಬಂತಾ?
I am very sorry Spoorthi. I love you, I love you so much.
Preetham, ಯಾಕೆ ಮನ್ಸಲ್ಲಿ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡು ಏನಕ್ಕೆ ಹೀಗೆ ನಡ್ಕೋತಾ ಇದ್ದೀರಾ?
ನೋಡು, ಅದೆಲ್ಲ ಆಮೇಲೆ ಮಾತಾಡೋಣ. ಮೊದಲು ನೀನು ಚೆನ್ನಾಗಿ ಹುಷಾರಾಗು.
ಅಂಕಿತ್, ಅನುಷಾ ಇಬ್ರು ಊಟ ಮಾಡ್ಕೊಂಡು ಇನ್ನೇನ್ ಸ್ಫೂರ್ತಿ ನೋಡಕ್ ಹೋಗ್ಬೇಕು, ಅಷ್ಟರಲ್ಲಿ ಪ್ರೀತಮ್ ಸ್ಫೂರ್ತಿ ಮಾತಾಡಿದ ಮಾತೆಲ್ಲ ಅವರಿಬ್ರು ಕೇಳಿಸ್ಕೊತಾರೆ.
ಸ್ಫೂರ್ತಿ, ನನಗಿವಾಗ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ನೀನು ನೋಡಿದ್ರೆ ಈ ರೀತಿ ಎಲ್ಲ ಮಾಡ್ಕೊಂಡಿದ್ಯಾ. I am very sorry Spoorthi. ನೀನು ಮೊದಲು ಹುಷಾರಾಗು. ನಾನು ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಸರಿ, ನಾನಿವಾಗ ಹೊರಗಡೆ ಹೋಗ್ತೀನಿ. ಹುಷಾರು, ಟೇಕ್ ಕೇರ್, ಬಾಯ್.
ಇದೇನಿದು ಅಂಕಿತ್, ಇಲ್ಲಿ ಏನ್ ನಡೀತಿದೆ?
ನನಗೂ ಅದೇ ಅರ್ಥ ಆಗ್ತಾ ಇಲ್ಲ. ಅಂಕಿತ್, ಸ್ಫೂರ್ತಿ ಅವ್ರಿಗೆ ಜ್ಞಾನ ಬಂದಿದೆ. ಅವ್ರು ನನ್ನ ಹತ್ರ ಮಾತಾಡಿದ್ರು.
ಹೌದಾ? ಏನಂತ ಮಾತಾಡಿದ್ಲು?
ಇನ್ನೇನು ಮಾತಾಡ್ತಾರೆ, ನಾನೇ ಹೇಗಿದ್ದೀರಾ ಅಂತ ಕೇಳಿದೆ. ಹಾಂ, ಇವಾಗ ಪರವಾಗಿಲ್ಲ ಅಂತ ಹೇಳಿದ್ರು. ಹೋಗಿ ಸ್ಫೂರ್ತಿನ ನೋಡ್ಕೊಂಡು ಬನ್ನಿ. ಅಂಕಿತ್, ನಾನು ಸ್ವಲ್ಪ ಮನೆಗೆ ಹೋಗಿ ಬೆಳಗ್ಗೆ ಬರ್ತೀನಿ.
ರೀ, ನೀವು ಸ್ಫೂರ್ತಿ ತಂದೆ ತಾಯಿಗೆ ಫೋನ್ ಮಾಡಿ ವಿಷಯ ತಿಳಿಸಿ. ಅವರು ಬರಲಿ, ನಾನು ಹೋಗಿ ಸ್ಫೂರ್ತಿನ ಮಾತಾಡ್ಸ್ಕೊಂಡು ಬರ್ತೀನಿ.
ಹಲೋ ಅಂಕಿತ್, ಹೇಳಪ್ಪ. ಅಂಕಲ್, ಸ್ಫೂರ್ತಿಗೆ ಜ್ಞಾನ ಬಂದಿದೆ. ನೀವು ಆಂಟಿ ಇಬ್ಬರು ಬೇಗ ಬನ್ನಿ. ಹೌದಾ, ಸರಿಯಪ್ಪ, ಈಗಲೇ ಬರ್ತೀವಿ.
ಸ್ಫೂರ್ತಿ, ಯಾಕೆ ಯಾಕೆ ಈ ರೀತಿ ಎಲ್ಲ ಮಾಡಿದೆ? ಏನು ಅಂತ ನಮ್ಮ ಹತ್ರನಾದ್ರೂ ಹೇಳ್ಬೋದಿತ್ತಲ್ವೇನೆ? ಏನೂ ಇಲ್ಲಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಕಾಲೇಜಲ್ಲಿ ಹಾಗೆ ಎಂಜಾಯ್ ಮಾಡ್ತೀವಿ, ಹೀಗೆ ಎಂಜಾಯ್ ಮಾಡ್ತೀವಿ ಅಂತ ಹೇಳ್ತಿದ್ರು. ನಾನು ಎಲ್ಲೂ ಹೋಗಾಗಿಲ್ವಲ್ಲ, ಅದಕ್ಕೆ ಆ ಕೋಪಕ್ಕೆ ಊಟ ತಿಂಡಿ ಎಲ್ಲ ಬಿಟ್ಟೆ, ತಲೆ ಸುತ್ತ ಬಂತು ಅಷ್ಟೇ.
ಇಷ್ಟಕ್ಕೆಲ್ಲ ಯೋಚನೆ ಮಾಡಿಕೊಂಡು ಈ ರೀತಿ ಯಾರಾದರೂ ಮಾಡ್ತಾರಾ? ನನಗೂ ನಿಮ್ಮ ಅಮ್ಮಂಗೂ ನಿನ್ನನ್ನು ಬಿಟ್ಟರೆ ಇನ್ನು ಯಾರಿದ್ದಾರೆ ಹೇಳು? ಅಂಕಲ್, ಸ್ಫೂರ್ತಿ ಮೊದಲು ಹುಷಾರಾಗಲಿ, ಆಮೇಲೆ ಮುಂದಿನ ಮಾತು. ಈಗ ಜಾಸ್ತಿ ಅವಳನ್ನು ಡಿಸ್ಟರ್ಬ್ ಮಾಡೋದು ಬೇಡ. ಹೌದಪ್ಪ. ಇಷ್ಟೊತ್ತು ಮಾತಾಡಿದ್ ಸಾಕು, ಎಲ್ಲರೂ ಹೊರಗಡೆ ಹೋಗಿ, ಅವ್ರಿಗೆ ಸ್ವಲ್ಪ ರೆಸ್ಟ್ ಬೇಕು, ತುಂಬ ವೀಕ್ ಆಗಿದ್ದಾರೆ.
ಡಾಕ್ಟ್ರೆ, ಅವಳಿಗೆ ಏನು ಕೊಡ್ಬೋದು ತಿನ್ನಕ್ಕೆ? ಅವಳು ಏನೂ ತಿಂದೇ ಇಲ್ಲ.
ಅದಕ್ಕೆ ಡ್ರಿಪ್ಸ್ ಹಾಕಿದೀವಮ್ಮ, ಸ್ವಲ್ಪ ಸುಸ್ತು ಕಮ್ಮಿ ಆಗಲಿ. ಡ್ರಿಪ್ಸ್ ಮುಗಿದ್ಮೇಲೆ ಏನಾದರೂ ಕೊಡಿ, ಆಯಿಲ್ ಐಟಮ್ಸ್ ಮಾತ್ರ ಬೇಡ ಅಷ್ಟೆ. ಡಾಕ್ಟ್ರೆ, ಇನ್ನು ಎಷ್ಟು ದಿನ ಸ್ಫೂರ್ತಿ ಹಾಸ್ಪಿಟ್ಲಲ್ಲೇ ಇರಬೇಕಾಗತ್ತೆ? ಇವತ್ತು ಒಂದು ದಿವಸ ಇರಲಿ, ನಾಳೆ ಮಧ್ಯಾಹ್ನದ ಮೇಲೆ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಕರ್ಕೊಂಡು ಹೋಗ್ಬೋದು.
ಹೀಗೆ 2-3 ದಿನ ಕಳೆಯುತ್ತೆ. ಸ್ಫೂರ್ತಿ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿರ್ತಾಳೆ.
ಸ್ಫೂರ್ತಿ ಹಾಸ್ಪಿಟ್ಲಲ್ಲೇ ಇದ್ದಾಳೋ ಅಥವಾ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಾಳೋ ಒಂದು ವಿಚಾರನೂ ಗೊತ್ತಾಗ್ತಿಲ್ವಲ್ಲ. ಅವಳ ಮೊಬೈಲಿಗೆ ಕಾಲ್ ಮಾಡಿ ಅಕಸ್ಮಾತ್ ಅವ್ರ ತಂದೆ ತಾಯಿ ಯಾರಾದರೂ ರಿಸೀವ್ ಮಾಡಿದ್ರೆ ನಾನು ಯಾರು ಅಂತ ಕೇಳಿದ್ರೆ ಏನಂತ ಹೇಳೋಕ್ಕಾಗುತ್ತೆ? ಈಗ ಆ ವಿಚಾರನ ಹೇಗೆ ತಿಳ್ಕೊಳ್ಳೋದು? ಹಾಂ, ಒಂದು ಕೆಲಸ ಮಾಡೋಣ, ಆಫೀಸ್ ಮುಗಿಸ್ಕೊಂಡು ಸೀದಾ ಅಂಕಿತ್ ಮನೆಗೆ ಹೋಗೋಣ. ಅಲ್ಲಿಗೆ ಹೋದರೆ ಏನು ಎತ್ತ ಅನ್ನೋದು ಗೊತ್ತಾಗುತ್ತೆ.
ಸಾಯಂಕಾಲ ಪ್ರೀತಮ್ ಆಫೀಸಿಂದ ಸೀದಾ ಅಂಕಿತ್ ಮನೆಗೆ ಬರ್ತಾನೆ.
ಅಂಕಿತ್?
ಓ ಪ್ರೀತಮ್ ಅವರ, ಅಂಕಿತ್ ನಾನು ಇಬ್ರು ಎಲ್ಲ ಹೊರಗಡೆ ಹೊರಟಿದ್ದೀವಿ.
ಓ ಹೌದಾ, ಸಾರಿ, ನಾನು ಡಿಸ್ಟರ್ಬ್ ಮಾಡಿದೆ ಅನ್ಸುತ್ತೆ. ಏನಿಲ್ಲ, ಸುಮ್ಮನೆ ಅಂಕಿತ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ. ಓಹ್ ಪ್ರೀತಮ್, ಇದೇನೋ ಇದು, ಆಫೀಸಿಂದ ಸೀದಾ ಇಲ್ಲಿಗೆ ಬಂದಿದ್ಯಾ? ಏನಾದರೂ ಅರ್ಜೆಂಟ್ ಮಾತಾಡಬೇಕಿತ್ತಾ? ಹಾಗೇನಿಲ್ಲ, ಸುಮ್ಮನೆ ಬಂದೆ ಅಷ್ಟೆ. ಹೌದಾ, ನಾನು ಅನುಷಾ ಇಬ್ಬರು ಎಲ್ಲ ಆಚೆ ಹೊರಟಿದ್ವಿ. ಸರಿ, ಹೋಗಿ ಬನ್ನಿ, ನಾನೇನು ಬರ್ತೀನಿ. ಸ್ಫೂರ್ತಿ ವಿಚಾರ ಹೇಗೆ ಕೇಳೋದು? ಅವರಾಗೆ ಹೇಳ್ತಾರೆ ಅಂತ ಅಂದ್ಕೊಂಡೆ, ಅವರು ಏನೂ ಹೇಳ್ತಾ ಇಲ್ಲ. ನಾನಾಗೆ ಕೇಳಿದ್ರೆ ಏನಾದರೂ ತಪ್ಪಾಗುತ್ತಾ ಅಂತ. ಪ್ರೀತಮ್, ಏನು ಯೋಚನೆ ಮಾಡ್ತಿದ್ಯೋ? ಅಲ್ಲ, ಅವತ್ತು ಸ್ಫೂರ್ತಿ ಅವರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರಲ್ವಾ, ಆಮೇಲೆ ಹೆಂಗಿದ್ದಾರೆ ಏನು ಅಂತ ನಾನು ನಿನ್ನ ವಿಚಾರಿಸ್ಲಿಲ್ಲ, ನೀನು ಏನೂ ಹೇಳಿಲ್ವಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಅಷ್ಟೆ.
ಇವಾಗ ಸ್ಫೂರ್ತಿ ಆರಾಮಾಗಿದ್ದಾಳೆ. ಅವತ್ತು ಒಂದ್ ದಿವಸ ಹಾಸ್ಪಿಟಲಲ್ಲಿ ಇದ್ಲು, ಆಮೇಲೆ ಡಿಸ್ಚಾರ್ಜ್ ಮಾಡಿದ್ರು.
ಓ ಹೌದಾ, ಸರಿ, ನಾನೇನು ಬರ್ತೀನಿ.
ಪಾಪ ಅನುಷ, ಪ್ರೀತಮ್ ಮುಖನ ನನ್ನಿಂದ ನೋಡೋಕ್ಕಾಗ್ತಿಲ್ಲ.
ನೋಡಿ, ನಿಮಗೆ ಪ್ರೀತಮ್ ಎಷ್ಟು ಕ್ಲೋಸ್ ಫ್ರೆಂಡು, ಅಟ್ಲೀಸ್ಟ್ ನಿಮ್ಮ ಹತ್ರನಾದ್ರೂ ನಾನು ಸ್ಫೂರ್ತಿನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಅವ್ರು ಹೇಳ್ಬೋದಿತ್ತಲ್ವಾ? ಸ್ಫೂರ್ತಿ ದಿನಾ ನಮ್ಮ ಮನೆಗೆ ಬರ್ತಿದ್ಲು, ಒಂದು ದಿನಾನು ನನ್ನ ಹತ್ರನೂ ಈ ವಿಚಾರ ಹೇಳಿಲ್ಲ. ಅವರಿಬ್ರು ನಮ್ಮಿಬ್ಬರ ಹತ್ರ ಹೇಳಿ, ಅಲ್ಲಿವರೆಗೂ ನಾವಾಗಿ ಆ ವಿಷಯನ ಕೇಳೋದೇ ಬೇಡ.
ಅಲ್ಲ, ಆ ಹುಡುಗಿ ಪ್ರೀತಮ್ಗೋಸ್ಕರ ಊಟ ತಿಂಡಿ ಬಿಟ್ಟು ಇಷ್ಟೆಲ್ಲ ರಂಭರಾಮಾಯಣ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇತ್ತ? ನಮ್ಮಿಬ್ರ ಹತ್ರ ಒಂದು ಮಾತು ಹೇಳ್ಬೋದಿತ್ತಲ್ವಾ?
ನನಗೂ ಅದೇ ಅನ್ನಿಸ್ತು. ಇಷ್ಟೆಲ್ಲ ಆದರೂ ಪ್ರೀತಮ್ ಏನು ಗೊತ್ತಿಲ್ಲ ಅನ್ನೋ ಹಾಗೆ ಇದ್ದಾರೆ. ಸ್ಫೂರ್ತಿನೂ ಅಷ್ಟೇ. ನೋಡೋಣ, ನನಗನ್ಸೋ ಪ್ರಕಾರ ಅವಳಂತೂ ಅವರಪ್ಪ ಅಮ್ಮಂಗೆ ಮೊದಲು ಈ ವಿಚಾರ ಹೇಳಲ್ಲ, ನನಗೆ ಹೇಳೋದು.
ನಾವಿಬ್ರು ಪ್ರೀತಿ ಮಾಡ್ದವ್ರೆ ಅಂದಮೇಲೆ ನಾವಿಬ್ರು ತಾನೇ ಅವರಿಬ್ರನ್ನ ಅರ್ಥ ಮಾಡ್ಕೋಬೇಕು. ಅದು ಬಿಟ್ಟು ಅವ್ರಾಗೆ ಹೇಳಿ ಅನ್ನೋದು ಯಾಕೆ? ನಾವೇ ಕೇಳ್ಬಿಡೋಣ.
ಬೇಡ ಅಂಕಿತ್, ನನ್ನ ಮಾತು ಕೇಳಿ. ನಾವಾಗಿ ಅವರನ್ನ ಯಾವ ರೀತಿನೂ ಪ್ರಶ್ನೆ ಮಾಡೋದು ಬೇಡ. ಸ್ಫೂರ್ತಿ ಇನ್ನೂ ಈಗ ತಾನೇ ರಿಕವರ್ ಆಗ್ತಾ ಇದ್ದಾಳೆ. ಇವತ್ತಲ್ಲ ನಾಳೆ ಅವಳು ನಮ್ಮ ಮನೆಗೆ ಬಂದೇ ಬರ್ತಾಳೆ. ನನ್ನ ಹತ್ರ ಈ ವಿಷಯ ಹೇಳೇ ಹೇಳ್ತಾಳೆ ಅನ್ನೋ ನಂಬಿಕೆ ನನಗಿದೆ. ನೋಡೋಣ, ವೆಯ್ಟ್ ಮಾಡೋಣ.
ಸರಿ, ನಾನು ಕಾರ್ ತೆಗಿತಿರ್ತೀನಿ, ನೀನು ಬೇಗ ಬೇಗ ಹಾಕೊಂಡು ಬಾ. ಸ್ಫೂರ್ತಿ ಮನೆಗೆ ಬಂದಿದ್ದಾಳೆ ಅನ್ನೋದು ಗೊತ್ತಾಯಿತು. ಅವಳನ್ನ ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಆದರೆ ಹೇಗೆ ನೋಡೋದು? ಅವಳು ಅಂಕಿತ್ ಮನೆಗೆ ಬಂದಿದ್ರೆ ನೋಡ್ಬೋದಿತ್ತು. ಸ್ಫೂರ್ತಿನ ನೋಡಲೇಬೇಕು ಅಂತ ಅನ್ನಿಸ್ತಿದೆ. ಏನು ಮಾಡೋದು ಅಂತಲೇ ಅರ್ಥ ಆಗ್ತಿಲ್ಲ. ಅಟ್ಲೀಸ್ಟ್ ನಮ್ಮ ವಿಚಾರನ ನಾನು ಅಂಕಿತ್ ಹತ್ರನಾದರೂ ಹೇಳಿದಿದ್ರೆ ಅವ್ನು ನನಗೇನಾದರೂ ಸಹಾಯ ಮಾಡ್ತಿದ್ನೋ ಏನೋ.
ಸ್ಫೂರ್ತಿಗೆ ಅವ್ರ ತಂದೆ ತಾಯಿ ನಿನ್ ಪೂರ್ತಿ ಗುಣ ಆಗೋವರೆಗೂ ಕೆಳಗಡೆ ರೂಮಲ್ಲೇ ಇರು ಅಂತ ಹೇಳಿರ್ತಾರೆ. ಹಾಗಾಗಿ ಅವಳು ಕೆಳಗಡೆ ರೂಮಲ್ಲೇ ಇರ್ತಾಳೆ. ಪ್ರೀತಮ್ ಮತ್ತೆ ನನ್ನ ಹಾಸ್ಪಿಟ್ಲಿಗೆ ನೋಡಕ್ ಬರ್ತಾರೆ ಅಂತ ಅನ್ಕೊಂಡಿದ್ದೆ. ನಾನು ಡಿಸ್ಚಾರ್ಜ್ ಆಗಿರೋ ವಿಷಯ ಅವ್ರಿಗೆ ಗೊತ್ತಾಯ್ತೋ ಏನೋ ಗೊತ್ತಿಲ್ಲ. ನನ್ನ ಮೊಬೈಲ್ ಬೇರೆ ಕೊಡ್ತಾ ಇಲ್ಲ ಅಪ್ಪ ಅಮ್ಮ. ಮೊದಲು ಹುಷಾರಾಗು, ಆಮೇಲೆ ಮೊಬೈಲ್ ನೋಡುವಂತೆ ಅಂತ ಕಿತ್ಕೊಂಡಿದ್ದಾರೆ. ಈಗ ಪ್ರೀತಮ್ಗೆ ನಾನು ಹೇಗೆ ವಿಷಯ ತಿಳಿಸೋದು ಮನೆಗೆ ಬಂದಿದ್ದೀನಿ ಅಂತ? ಅನುಷಾ ಅಕ್ಕ ಮನೆಗೂ ಹೋಗೋಕ್ ಬಿಡ್ತಾ ಇಲ್ಲ. ಅಟ್ಲೀಸ್ಟ್ ಅನುಷಾ ಅಕ್ಕಂಗ ಹತ್ರನಾದರೂ ನಮ್ಮ ಪ್ರೀತಿ ವಿಚಾರ ಹೇಳಿದಿದ್ರೆ ಅವ್ರು ನಮಗೆ ಸಹಾಯ ಮಾಡ್ತಿದ್ರಾ ಏನು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಈಗ ಪ್ರೀತಮ್ ಜೊತೆ ನಾನು ಹೇಗೆ ಮಾತಾಡಲಿ? ಇವಾಗಿರೋ ಪರಿಸ್ಥಿತಿಲಿ ಪ್ರೀತಮ್ ಸ್ಫೂರ್ತಿನ ಮಾತಾಡ್ಸಕ್ಕಾಗ್ತಾ ಇಲ್ಲ, ಸ್ಫೂರ್ತಿ ಪ್ರೀತಮ್ನ ಮಾತಾಡ್ಸಕ್ಕಾಗ್ತಿಲ್ಲ, ಒಬ್ರಿಗೊಬ್ರು ಭೇಟಿ ಮಾಡೋಕ್ಕೂ ಆಗ್ತಿಲ್ಲ.
ಈಗ ಸ್ಫೂರ್ತಿ ಮತ್ತೆ ಪ್ರೀತಮ್ ಇಬ್ರು ನಾವಿಬ್ರು ಒಬ್ರಿಗೊಬ್ರು ಪ್ರೀತಿ ಮಾಡ್ತಿದೀವಿ ಅಂತ ಅಂಕಿತ್ ಅನುಷಾ ಹತ್ರ ಹೇಳ್ತಾರ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.